ಒಂದು ಕುಟುಂಬ ಸಂತೋಷದಿಂದ ಆನಂದದಿಂದ ಇರಬೇಕು ಅಂದರೆ ನಮ್ಮ ಕುಟುಂಬದವರ ಎಲ್ಲರ ಆರೋಗ್ಯ ಬಹಳ ಮುಖ್ಯ. ನಾವು ನಮ್ಮ ಆಹಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಮತ್ತು ಗಮನ ವಹಿಸಿದ್ರೆ ನಮ್ಮ ಕುಟುಂಬದವರ ಆರೋಗ್ಯನ ಲೈಫ್ ಲಾಂಗು ಚೆನ್ನಾಗಿಟ್ಕೋಬೋದು. ಮತ್ತು ನಾವು ಲೈಫ್ ಲಾಂಗು ನಮ್ಮ ಕುಟುಂಬದವರ ಅಷ್ಟು ಜನ ಆರೋಗ್ಯವಾಗಿ ಸಂತೋಷವಾಗಿ ಜೀವನ ಮಾಡ್ಬೋದು. ನಮ್ಮ ದೇಹ ಆರೋಗ್ಯವಾಗಿರಬೇಕು ಅಂದರೆ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗಬೇಕು. ರಕ್ತನಾಳಗಳಲ್ಲಿ ಪ್ಲಾಕ್ ಫಾರ್ಮೇಷನ್ ಆಗಿ atherosclerosis ಆಗಿ ರಕ್ತನಾಳಗಳು ಬ್ಲಾಕ್ ಆಗುತ್ತೆ. ಬ್ಲಾಕ್ ಆದ ಮುಂದಿನ ಜಾಗಕ್ಕೆ ರಕ್ತ ಸಂಚಾರ ಆಗಲ್ಲ, ಆಗ ಆ ಮುಂದಿನ ಜಾಗ ಡ್ಯಾಮೇಜ್ ಆಗುತ್ತೆ. ಹೃದಯದ ಆರ್ಟ್ರಿ ಬ್ಲಾಕ್ ಆದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಕೆರೋಟಿಡ್ ಆರ್ಟ್ರಿ ಬ್ಲಾಕ್ ಆದ್ರೆ ಸ್ಟ್ರೋಕ್ ಆಗುತ್ತೆ. ಕೈಕಾಲುಗಳ ರಕ್ತನಾಳಗಳು ಬ್ಲಾಕ್ ಆದ್ರೆ ಪೆರಿಫೆರಲ್ ಆರ್ಟ್ರಿ ಡಿಸೀಸ್ ಆಗುತ್ತೆ. ಹೀಗೆ ರಕ್ತನಾಳಗಳು ಬ್ಲಾಕ್ ಆದ ಅಂಗಗಳಲ್ಲಿ ಡ್ಯಾಮೇಜ್ ಆಗುತ್ತೆ. ನಾನಿವತ್ತು ನಿಮ್ಗೆ ರಕ್ತನಾಳಗಳು ಬ್ಲಾಕ್ ಆಗದಂತೆ ತಡೆಯುವ ಆಹಾರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ನಾರಾಯಣ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಬೀಜದಲ್ಲಿ magnesium, zinc, unsaturated fats, antioxidants ಇರುತ್ತೆ. ಈ ಅಂಶಗಳೆಲ್ಲ ನಮ್ಮ ಹೃದಯದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮತ್ತೆ ಈ ಬೀಜನ ನಾವು ನಿಯಮಿತವಾಗಿ ಸೇವಿಸೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಅಂದರೆ LDL cholesterol, triglycerides ಕಡಿಮೆ ಆಗಿ ಗುಡ್ ಕೊಲೆಸ್ಟ್ರಾಲ್ ಅಂದರೆ HDL cholesterol, high density lipoprotein ನಮ್ಮ ದೇಹದಲ್ಲಿ ಜಾಸ್ತಿ ಆಗೋದ್ರಿಂದ ನಮ್ಮ ಹೃದಯದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಈ ಬೀಜ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ಉತ್ಪತ್ತಿ ಆಗುತ್ತೆ. ನೈಟ್ರಿಕ್ ಆಕ್ಸೈಡು ನಮ್ಮ ಹೃದಯದ ರಕ್ತನಾಳಗಳನ್ನ ಅಗಲ ಮಾಡಿ ನಮ್ಮ ಹೃದಯದಲ್ಲಿ ರಕ್ತ ಸರಾಗವಾಗಿ ಸಂಚಾರ ಮಾಡೋದ್ರಿಂದ ಅಥೆರೋಸ್ಕ್ಲಿರೋಸಿಸ್ಸು, ಕೊಲೆಸ್ಟ್ರಾಲು ಡೆಪಾಸಿಟ್ ಆಗೋದಿಲ್ಲ. ಇದರಿಂದ ಹೃದಯಾಘಾತ ಆಗೋದನ್ನ ತಡೆಗಟ್ಟಬಹುದು. ಇದು ಯಾವ ಬೀಜ ಅಂತಂದ್ರೆ ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಬೀಜನೂ ಕೂಡ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನಮ್ಮ ಹೃದಯದ ಆರೋಗ್ಯಕ್ಕೆ ಮಾತ್ರ ಅಲ್ಲ, ನಮ್ಮ ಇಡೀ ನಮ್ಮ ದೇಹದ ಆರೋಗ್ಯನ ಕುಂಬಳಕಾಯಿ ಬೀಜ ತುಂಬಾ ಚೆನ್ನಾಗಿ ಪೋಷಣೆ ಮಾಡುತ್ತೆ. ಹೃದಯಕ್ಕೆ ಕ್ರಾನಿಕ್ ಇನ್ಫ್ಲಮೇಷನ್ ಆದ್ರೆ ಅನೇಕ ಹೃದಯದ ಕಾಯಿಲೆಗಳು ಬರುತ್ತೆ. ನಾವು ಈ ಬೀಜನ ವಾರಕ್ಕೆರಡು ಬಾರಿ ನಿಯಮಿತವಾಗಿ ಸೇವಿಸೋದ್ರಿಂದ ಹೃದಯದ ಕಾಯಿಲೆ ಬರದಂತೆ ತಡೆಗಟ್ಬೋದು. ಮತ್ತೆ ಈ ಬೀಜದಲ್ಲಿ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಇರೋದ್ರಿಂದ ಇದು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಸಮತೋಲನದಲ್ಲಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ರಕ್ತನಾಳಗಳಲ್ಲಿ atherosclerosis ಡೆವಲಪ್ ಆಗೋದನ್ನ ತಡೆಯುತ್ತೆ. ಮತ್ತೆ ಈ ಬೀಜದಲ್ಲಿ ಮೆಗ್ನೀಷಿಯಮ್ಮು ರಿಚ್ ಆಗಿರುತ್ತೆ. ಇದು ರಕ್ತನಾಳಗಳು ರಿಲ್ಯಾಕ್ಸ್ ಆಗುವಂತೆ ಮಾಡಿ ಬಿಪಿನ ಕಂಟ್ರೋಲ್ನಲ್ಲಿ ಇಡುತ್ತೆ. ಈ ಬೀಜಗಳು ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಡಿಮೆ ಮಾಡಿ ಹೃದಯದ ರಕ್ತನಾಳಗಳು ಡ್ಯಾಮೇಜ್ ಆಗೋದನ್ನ ತಡೆಯುತ್ತೆ. ಅದು ಯಾವ ಬೀಜನಪ್ಪ ಅಂತ ನೀವೆಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು. ಅದೇ ಸೂರ್ಯಕಾಂತಿ ಬೀಜ. ಸೂರ್ಯಕಾಂತಿ ಬೀಜ ನಮ್ಮ ಹೃದಯದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮತ್ತೆ ಇದು ನಮ್ಮ ಹೃದಯಾಘಾತವನ್ನು ತಡೆಗಟ್ಟುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ನೆಕ್ಸ್ಟ್ ಬೀಜ ಈ ಬೀಜದಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ಡು, ಫೈಬರು ಮತ್ತು ಲಿಗನೆನ್ಸು ರಿಚ್ ಆಗಿರುತ್ತೆ. ಈ ಬೀಜನ ನಾವು ನಿಯಮಿತವಾಗಿ ಸೇವಿಸೋದ್ರಿಂದ ನಮ್ಮ ಹೃದಯದ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಸರಿಯಾಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ. ಮತ್ತೆ ಇದು ನಮ್ಮ ದೇಹದಲ್ಲಿ BP ಸಮತೋಲನದಲ್ಲಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ಈ ಬೀಜನ ನಾವು ನಿಯಮಿತವಾಗಿ ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಬೋದು. ಮತ್ತೆ ನಮ್ಮ ಹೃದಯದ ರಕ್ತನಾಳಗಳಲ್ಲಿ ಪ್ಲಾಕ್ ಡೆಪಾಸಿಟ್ ಆಗೋದನ್ನ ತಡೆದು ನಮ್ಮ ಹೃದಯದ ರಕ್ತನಾಳಗಳು ಬ್ಲಾಕ್ ಆಗೋದನ್ನ ತಡೆಗಟ್ಟಬಹುದು. ಅದೇ ಅಗಸೆ ಬೀಜ. ಅಗಸೆ ಬೀಜನೂ ಕೂಡ ನಮ್ಮ ಹೃದಯದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅಗಸೆ ಬೀಜನೂ ಕೂಡ ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡುವಲ್ಲಿ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತೆ ನಾವು ಅಗಸೆ ಬೀಜನ ನಿಯಮಿತವಾಗಿ ಸೇವಿಸೋದ್ರಿಂದ ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು. ಮತ್ತೆ ನಮಗೆ ಹೃದಯಾಘಾತ ಆಗೋದನ್ನ ತಡೆಗಟ್ಟಬಹುದು. ನೆಕ್ಸ್ಟ್ ಬೀಜ. ಈ ಬೀಜದಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ ಇರುತ್ತೆ, ಮತ್ತೆ ಆಲ್ಫಾ ಲಿನೋಲಿಕ್ ಆಸಿಡ್ ಇರುತ್ತೆ. ಇದು ಕೂಡ ನಮ್ಮ ಹೃದಯದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮತ್ತೆ ಹೃದಯಾಘಾತವನ್ನು ತಡೆಗಟ್ಟುವಲ್ಲಿ ಈ ಬೀಜನೂ ಕೂಡ ನಮಗೆ ತುಂಬಾ ಸಹಾಯ ಮಾಡುತ್ತೆ. ಯಾವ ಬೀಜನಪ್ಪ ಇದು ಅಂತಂದ್ರೆ ಚಿಯಾ ಬೀಜ. ಅಂದ್ರೆ ಚಿಯಾ ಸೀಡ್ಸ್ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ, ಕನ್ನಡದಲ್ಲಿ ಕಾಮಕಸ್ತೂರಿ ಬೀಜ ಅಂತ ಕರಿತೀವಿ. ಇದು ಗ್ರೇಯಿಶ್ ಓವೆಲ್ ಶೇಪ್ನಲ್ಲಿರುತ್ತೆ. ಬೀಜದ ಹೊರಗೆ ಗಟ್ಟಿ ಇರುತ್ತೆ, ಒಳಗಡೆ ಜೆಲ್ ಟೈಪ್ ಇರುತ್ತೆ. ಇದನ್ನ ಸಬ್ಜಾ ಬೀಜದ ಜೊತೆ ಕನ್ಫ್ಯೂಸ್ ಮಾಡ್ಕೋಬಿಡಿ. ಸಬ್ಜಾ ಬೀಜ ಜೆಟ್ ಬ್ಲ್ಯಾಕ್ ಅಲ್ಲಿ ಇರುತ್ತೆ, ಟಿಯರ್ ಡ್ರಾಪ್ ಶೇಪ್ ಅಲ್ಲಿ ಇರುತ್ತೆ. ಇದು ಉಬ್ಬಿದಾಗ ನುಣುಚಿಕೊಳ್ಳುವ ಮೆತ್ತಗಿನ ಹರಳಿನಂತೆ ಇರುತ್ತೆ. ನೆಕ್ಸ್ಟ್ ಬೀಜ. ಈ ಬೀಜದಲ್ಲಿ ಲಿಗನೆನ್ಸು, ಆಂಟಿ ಆಕ್ಸಿಡೆಂಟ್ಸು ಮತ್ತೆ ಇದರಲ್ಲಿ ಹೆಲ್ದಿ ಫ್ಯಾಟ್ ಇರುತ್ತೆ. ಇದು ನಮ್ಮ ಹೃದಯದ ರಕ್ತನಾಳಗಳು ಬ್ಲಾಕ್ ಆಗೋದನ್ನ ತಡೆಯೋದ್ರಿಂದ ನಮಗೆ ಹೃದಯಾಘಾತ ಆಗಲ್ಲ. ಮತ್ತೆ ಇದರಲ್ಲಿರುವಂಥ ಲಿಗನೆನ್ಸು, ಆಂಟಿ ಆಕ್ಸಿಡೆಂಟ್ಸು ಮತ್ತೆ ಹೆಲ್ದಿ ಫ್ಯಾಟು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ನಾರ್ಮಲ್ ಆಗಿರುವಂತೆ ಮಾಡುತ್ತೆ. ಮತ್ತೆ ನಮ್ಮ ದೇಹದಲ್ಲಿ ಬ್ಲಡ್ ಪ್ರೆಷರ್ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಮತ್ತೆ ಈ ಬೀಜದಲ್ಲಿ ಮೆಗ್ನೀಷಿಯಂ ರಿಚ್ ಆಗಿರುತ್ತೆ. ಇದು ಹಾರ್ಟ್ ಇನ್ಫ್ಲಮೇಷನ್ನ ಕಡಿಮೆ ಮಾಡಿ ರಕ್ತನಾಳಗಳು ಬ್ಲಾಕ್ ಆಗೋದನ್ನ ತಡೆಯುತ್ತೆ. ಮತ್ತೆ ಈ ಬೀಜ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಹೃದಯದ ರಕ್ತನಾಳಗಳಲ್ಲಿ atherosclerosis ಡೆಪಾಸಿಟ್ ಆಗೋದನ್ನ ಕೂಡ ಕಡಿಮೆ ಮಾಡುತ್ತೆ. ನೀವೇನಾದ್ರೂ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಟ್ಯಾಬ್ಲೆಟ್ಸ್ ಏನಾದರೂ ತಗೊಳ್ತಾ ಇದ್ರೆ ಅದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಆದರೆ ಈ ಬೀಜನ ನೀವು ನಿಯಮಿತವಾಗಿ ಬಳಸೋದ್ರಿಂದ ಹಾರ್ಟ್ ಇನ್ಫ್ಲಮೇಷನ್ ಕೂಡ ಕಡಿಮೆ ಆಗುತ್ತೆ. ಮತ್ತೆ ಫ್ಯೂಚರಲ್ಲಿ ಕೂಡ ಹಾರ್ಟ್ ಅಟ್ಯಾಕ್ ಆಗೋದನ್ನ ಈ ಬೀಜ ತಡೆಯುತ್ತೆ. ಇದು ಎಳ್ಳು. ಎಳ್ಳು ಬೀಜ ಕೂಡ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಂದ್ರೆ ನಿಮ್ಮ ಹೃದಯದ ಆರೋಗ್ಯನ ತುಂಬಾ ಚೆನ್ನಾಗಿ ಇಟ್ಕೊಳ್ಬೋದು. ಮತ್ತೆ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ, BP ನ ಕೂಡ ನೀವು ನಾರ್ಮಲ್ ಆಗಿ ಇಟ್ಕೊಳ್ಬೋದು. ನೆಕ್ಸ್ಟ್ ಬೀಜ. ಈ ಬೀಜದಲ್ಲಿ ಫೈಬರ್ ಕಂಟೆಂಟು ರಿಚ್ ಆಗಿರುತ್ತೆ. ಇದು ನಮ್ಮ ಕರುಳಿನಲ್ಲಿ ಹೆಚ್ಚಿರುವಂತಹ ಕೊಲೆಸ್ಟ್ರಾಲ್ ಜೊತೆಗೆ ಬೈಂಡಿಂಗ್ ಆಗಿ ಅದನ್ನ ನಮ್ಮ ದೇಹದಿಂದ ಹೊರ ಹಾಕುತ್ತೆ. ಇದರಿಂದ atherosclerosis, ಡೆವಲಪ್ ಆಗಿ ನಮ್ಮ ಹೃದಯದ ರಕ್ತನಾಳಗಳು ಬ್ಲಾಕ್ ಆಗೋದನ್ನ ತಡಿಬೋದು. ಮತ್ತೆ ಇದರಲ್ಲಿ ಆಂಟಿ ಇನ್ಫ್ಲಮೇಟರಿ ಗುಣ ಇದೆ. ಇದು ಹೃದಯದ ಜೀವಕೋಶಗಳಲ್ಲಿ ಇನ್ಫ್ಲಮೇಷನ್ ಆಗೋದನ್ನ ತಡೆದು ಹೃದಯದ ಜೀವಕೋಶಗಳು ಸಾಯದಂತೆ ನೋಡ್ಕೊಳ್ಳುತ್ತೆ. ಮೆಂತ್ಯ ಬೀಜ, ನಾನು ಅವಾಗಲೇ ಹೇಳ್ದಂಗೆ ಮೆಂತ್ಯ ಬೀಜದಲ್ಲಿ ಫೈಬರ್ ಕಂಟೆಂಟು ರಿಚ್ ಆಗಿರುತ್ತೆ. ಇದು ನಮ್ಮ ಹೃದಯದ ರಕ್ತನಾಳಗಳಲ್ಲಿ ಪ್ಲಾಕ್ ಡೆಪಾಸಿಟ್ ಆಗೋದನ್ನ ತಡೆದು ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರುವಂತೆ ನೋಡ್ಕೊಳ್ಳುತ್ತೆ. ಹೀಗಾಗಿ ನಾವು ಮೆಂತ್ಯ ಬೀಜನ ನಿಯಮಿತವಾಗಿ ಸೇವಿಸೋದ್ರಿಂದ ಹೃದಯಾಘಾತ ಆಗೋದನ್ನ ತಡೆಗಟ್ಟಬಹುದು. ಈಗ ನೆಕ್ಸ್ಟ್ ಬೀಜ. ಈ ಬೀಜದಲ್ಲಿ ಲಾರ್ಜಿನೈನು, unsaturated fat, phenolic compound, phytosterol, minerals ಇರುತ್ತೆ. ಇದು ನಮ್ಮ ದೇಹದಲ್ಲಿ ಬ್ಲಡ್ ಪ್ರೆಷರು ನಾರ್ಮಲ್ ಆಗಿರುವಂತೆ ಮತ್ತು ಕೊಲೆಸ್ಟ್ರಾಲು ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತು ನಮ್ಮ ಹೃದಯದ ರಕ್ತನಾಳಗಳು ಆರೋಗ್ಯವಾಗಿರುವಂತೆ ಮಾಡುತ್ತೆ. ಇದರಲ್ಲಿ ಮೋನೋ ಅನ್ಸ್ಯಾಚುರೇಟೆಡ್ ಫ್ಯಾಟು ಮತ್ತು ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಇರುತ್ತೆ. ಇದು ಟ್ರೈಗ್ಲಿಸರೈಡ್ಸು ಮತ್ತು LDL ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಇದರಿಂದ HDL cholesterol ಅಂದರೆ ಗುಡ್ ಕೊಲೆಸ್ಟ್ರಾಲು ನಮ್ಮ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಮತ್ತು ಈ ಬೀಜದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಇರುತ್ತೆ. ಮತ್ತು ಇದರಲ್ಲಿ ಟ್ರಾನ್ಸ್ ಫ್ಯಾಟ್ ಇರೋದಿಲ್ಲ. ಇದರಲ್ಲಿ ಇರುವಂತಹ ಅಂದರೆ ಈ ಬೀಜದಲ್ಲಿರುವಂತಹ ಪ್ರೋಟೀನ್ ಮತ್ತು ಮಿನರಲ್ಸು ನಮ್ಮ ದೇಹದಲ್ಲಿ BPನ ಕಂಟ್ರೋಲ್ನಲ್ಲಿ ಇಡೋದ್ರಿಂದ ಹೃದಯದ ಕಾಯಿಲೆ ಬರೋದಿಲ್ಲ. ಮತ್ತು ಈ ಬೀಜದಲ್ಲಿರುವಂತಹ ಫೈಟೋಸ್ಟಿರಾಲು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡುತ್ತೆ. ಈ ಫೈಟೋಸ್ಟಿರಾಲು ಎರಡು ರೀತಿ ಕೊಲೆಸ್ಟ್ರಾಲ್ನ ನಮ್ಮ ದೇಹದಲ್ಲಿ ಕಂಟ್ರೋಲ್ ಮಾಡುತ್ತೆ. ಒಂದು ನಾವು ತಿಂದ ಆಹಾರದಲ್ಲಿರುವಂತಹ ಕೊಲೆಸ್ಟ್ರಾಲು, ಇನ್ನೊಂದು ನಮ್ಮ ಲಿವರ್ನಲ್ಲಿ ಜಾಸ್ತಿ ಕೊಲೆಸ್ಟ್ರಾಲು ರೀಅಬ್ಸರ್ವ್ ಮಾಡೋದನ್ನ ತಡೆಯುತ್ತೆ. ಇನ್ನು ಇದು ನಮ್ಮ ರಕ್ತನಾಳಗಳಿಗೆ ಹೇಗೆ ಉಪಯೋಗ ಆಗುತ್ತೆ ಅಂತಂದರೆ, ಇದರಲ್ಲಿರುವಂತಹ ಬಯೋಆಕ್ಟಿವ್ ಕಾಂಪೌಂಡು ನಮ್ಮ ಹೃದಯದ ರಕ್ತನಾಳಗಳು ಫ್ಲೆಕ್ಸಿಬಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ನಾವು ಹೆಚ್ಚಿನ ಕೊಬ್ಬಿನಂಶವುಳ್ಳ ಆಹಾರನ ಸೇವಿಸಿದಾಗಲೂ ಕೂಡ ನಮ್ಮ ರಕ್ತನಾಳಗಳು ಸ್ಟಿಫ್ ಆಗೋದನ್ನ ತಡೆಯುತ್ತೆ. ಮತ್ತೆ ನಾವು ಮಾಂಸಾಹಾರ ಸೇವಿಸಿದಾಗ ಟ್ರೈಗ್ಲಿಸರೈಡ್ಸು ಜಾಸ್ತಿ ಆಗೋದನ್ನ ತಡೆಯುತ್ತೆ. ಅದೇ ಇದು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜದಲ್ಲಿ ಇಷ್ಟೆಲ್ಲ ಕಾಂಪೌಂಡ್ಸ್ ಇದೆ. ಇದು ನಮ್ಮ ಹೃದಯದ ಆರೋಗ್ಯನ ತುಂಬ ಚೆನ್ನಾಗಿ ಕಾಪಾಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ನಾರಾಯಣ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.